ಹಾನಿಯಿಂದ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ, ಈ 224 ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗೆ ನೆನಪಿರ್ಲಿ. ಯಾಕೆ ನಿಮಗೆ ಹೇಳ್ತಾರಂತಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ ಒಂದ ಪರಿಹಾರ, ಯಾವ ಪಕ್ಷಕ್ಕೆ ಓಟ್ ಹಾಕ್ತಿರ್ ನಮಗ್ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು 2400 ರೂಪಾಯಿ ಇದ್ದಿದ್ದ 1800 ರೂಪಾಯಿ ಮಾಡ್ಯಾರ. ತಾಯಿಗಂಡ್ರು ಒಬ್ಬರು MLA ಮಾತಾಡತ್ತಾರ? ಯಾಕಪ್ಪ ಓಟ್ ಹಾಕಿದನು ಅವ್ರಿಗೆ? ಅಧಿಕಾರ ಕೊಟ್ಟದಲ್ಲ, ಪಗಾರ ಕೊಟ್ಟದು, ಗಾಡಿ ಕೊಟ್ಟದು, ಗನ್ಮ್ಯಾನ್ ಕೊಟ್ಟದು, ಮನಿ ಕೊಟ್ಟದು. ಒಬ್ಬ MLA ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಅಂತೇಳಿ ಹೋರಾಟ ಇಲ್ಲ, ಕೇಳುವಂತ ಪರಿಸ್ಥಿತಿ ಇಲ್ಲ. ಎಲ್ಲ ರೀತಿಯಿಂದ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರೋ. ಮೆಕ್ಕೆಜೋಳನ ಭತ್ತ, ರಾಗಿ, ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವುದು ಬೆಳೆ ಉಳಿದಿಲ್ಲ. ಎಲ್ಲಾ ಬೆಳೆ ನಾಶ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ದನ ಕಾಯಕ ಹಚ್ಕೊಡುದು ಅವ್ರನ್ನ ಅಲ್ಪ ಪರಿಹಾರ ಇವತ್ತಿನವರೆಗೆ ಕೊಟ್ಟಿಲ್ಲ. ಎಂದ 2 ತಿಂಗಳಾತು, ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತೆ. ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ. ಕಾರಣ ಏನಂತಂದ್ರ ನಾವು ಕೂಡ ಇವತ್ ಬದಲಾವಣೆ ಆಗ್ಬೇಕಾಗಿತ್ತು. ಅವ್ರಿಗೆ ಗೊತ್ತೈತೆ, ಈ ಮಕ್ಕಳು 1,000ಕ್ಕ ಕ್ವಾರ್ಟರ್ಕ ಓಟ್ ಹಾಕ್ತಾರೋ, ಇಟ್ಟು ಓಟ್ ಹಾಕಿ ನಾವು ರಾಜ್ಯ ಆಳ್ತು ಅಂತ ಅವ್ರು ತಿಳ್ಕೊಂಡಾರ. ಇದು ಬದಲಾವಣೆ ಆಗ್ಬೇಕು. ನಾವು ದಿವಸ ನಮ್ ಬಾಳೆಕ್ 1,000 ರೂಪಾಯಿ ಖರ್ಚು ಮಾಡ್ತು. ಒಂದ್ ದಿವಸ 1,000 ರೂಪಾಯಿ ಖರ್ಚು ಓಟ್ ಹಾಕಿದ್ದಕ್ಕಾಗಿ ಇವತ್ತು ಬೀದಿ ಒಳಗ್ ಕುಂಡ್ಬೇಕಾಗೈತಿ ನಾವ. ಇವತ್ತು ದರ್ಶನ್ ಪುಟ್ಟಣ್ಣಯ್ಯ ಒಬ್ಬ MLA ನಮ್ಮ ರೈತರ ಪರವಾಗಿ ಕಬ್ಬಿನ ಬೆಲೆಯನ್ನು ಮಾತಾಡ್ತಕ್ಕಂತ ವ್ಯಕ್ತಿ. ಅಂದ್ರ ಯಾಕೆ ನಿಮಗೆ ಹೇಳತ್ತನಂತಂದ್ರ, ಇಷ್ಟೆಲ್ಲ ಬಹುಸಂಖ್ಯಾತರಿದ್ದ, ಇಷ್ಟೆಲ್ಲ ರೈತ ಕುಲ ಇದ್ದ, ಇಷ್ಟೆಲ್ಲ ನಾವು ದೊಡ್ಡ ಇಷ್ಟು ಜನಾಂಗ ಇದ್ದ ನಿಮ್ ಬದಲು ಚಿಂತನೆಯನ್ನು ಮಾಡಾಕ್ ತಯಾರಿಲ್ಲ ಅವ್ರ. ಇವತ್ ಬೀದಿ ಒಳಗ್ ಕುಂಡ್ಬೇಕು. 220 ಮಂದಿ ನಮ್ಮ ಸಂಬಂಧ ಕುಂಡ್ಬೇಕಾಗಿತ್ತು ವಿಧಾನಸೌಧ ಮುಂದ. ಏ ಮುಖ್ಯಮಂತ್ರಿ, 5,000 ಕೋಟಿ ಹೋಗುತ್ನಾಗ 2,000 ಕೋಟಿ ಕೊಡು. ಕಾರ್ಖಾನೆ ಅವರು ಕೂಡ ಅಲ್ಲಿ ರೈತನ ಕೊಲೆ ಮಾಡತ್ತಾರೋ, ಅವ್ರಿಗೂ ಒಂದ್ 4,000 ರೂಪಾಯಿ ಬಿಲ್ ಕೊಡುತ್ತೆ ಕುಂಡ್ಬೇಕಾಗಿತ್ತು. ದಯವಿಟ್ಟ ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬ್ ಇಲ್ಲಿ ಬರ್ಬೋದು, ಬರ್ಲೇಬೇಕ, ಬರ್ಲೇಬೇಕು. ಇದು ನಾವು ರೈತರು ಬೇಕಪ್ಪ ಅಂದ್ರ ತಕ್ಷಣ ಬರ್ಬೇಕ. ನಾವು ಲೇಟ್ ಆದ್ರೂ ಕುಂಡವ್ರದ್ದು ಇಲ್ಲ ಅಂತೇಳಲ್ಲ. ನಮ್ಮನ್ನ ಸತಾಯಿಸ್ಬೇಡ್ರಿ.
ನಾವು ಬರ್ಲಿಲ್ಲ ಅಂತಂದ್ರ ನಾವು ಮಣಿಗೆ ಬರೇ ಮಣಿಗೆ ಆಗುವತ್ತಾಗ ಬಂದ್ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೋ ಅವರ ಬಿಡು ಮಕ್ಕಳಲ್ಲ. ಆದ್ರೆ ಏನ ನಾವ್ ಅಲ್ಲಿ ಬರಬಾರ್ದು, ಎಲ್ಲಿ ಹೋಗಬಾರ್ದು, ಇಲ್ಲೇ ರಸ್ತೆ ಒಳಗ್ ಕೊಂಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವು. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಈಗ ಈ ಕಾರ್ಖಾನೆ, ಬಹುಶಃ ಇಲ್ಲಿ ಕಾರ್ಖಾನೆ ಎಲ್ಲಾ ಕಾರ್ಖಾನೆಯವರು ಬರ್ಬೇಕಂತೇಳಿ ಈಗಾಗಲೇ ನಾವು SP ಅವ್ರಿಗೆ ಇಂಟಿಮೇಷನ್ ಕೊಟ್ಟದು. ಕಾರ್ಖಾನೆ ಅವ್ರು ಯಾರು ಇಲ್ಲಿ ಬಂದಿದ್ರ, ಈ ಬೆಡಿಕಾಳ ಕಾರ್ಖಾನೆ ಮತ್ತಲ್ಲಿ ಸಿರುಗುಪ್ಪಿ ಆ ಭಾಗದ ಕಾರ್ಖಾನೆ ಅವ್ರು ಯಾರು ಬಂದ್ ಇಲ್ಲಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ತಾರ, ಮಾಡಬಹುದಾ ಮತ್ ಹೌದಿಲ್ರಿ? ಎಲ್ಲ ಕಾರ್ಖಾನೆ ಅವರು ಇಲ್ಲಿ ಬಹುಶಃ ಎಲ್ಲರೂ ಬಂದಿರಿ ನೀವು. ಆದ್ರೂ ನಮಗೇನ್ ಅನ್ಸ್ಬೇಡ್ರಿ, ನಾವೇನ್ ನಿಮ್ ವೈರಿಗಳಲ್ಲ. ಕೇಳ್ರಿ, ನಾವ ಬದುಕಿದಾಗನ ರೈತರಿಗೆ ಮತ್ತು ಕಾರ್ಖಾನೆ ಉಳಿಲಿಕ್ಕೆ ಸಾಧ್ಯ ಐತಿ. ದಯವಿಟ್ಟ ನಾವೇನು ಬಾಳ ಕೇಳತ್ತಿಲ್ಲ. 3500 ರೂಪಾಯಿ ಐತಿಲ್ಲ, ಯಾರು ಘೋಷಣೆ ಮಾಡೋರ್ದ್ರಿ? ಇಲ್ಲಿ ಬಂದು ಘೋಷಣೆ ಮಾಡ್ರಿ, ಅವ್ರಿಗೆ ಅಗದಿ ರೈತ ಸಂಘ ಶಾಲ್ ಹಾಕಿ ಒಂದು ಮಾಲಿ ಹಾಕಿ ಸನ್ಮಾನ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ, ಹೌದಿಲ್ರಿ? ಬೇರೆದೇನಿಲ್ಲ. ನೋಡ್, ನಮ್ಮ ಮಂದಿ ಫೋಟೋ ಸುದೇ ಪೂಜೆ ಮಾಡ್ತಾರೆ, ಫೋಟೋ ಅವಶ್ಯಕತೆ ಇಲ್ಲ ಬಿಡ್ರಿ, ಅವ್ರದೇನೈತಿ ಕೇಳ್ರಿ. ದಯವಿಟ್ಟು ಕಾರ್ಖಾನೆ ಅವರೆಲ್ಲ ಇಲ್ಲಿ MDಗಳ, ಅಧಿಕಾರಿಗಳ, ಸಿಬ್ಬಂದಿಗಳೆಲ್ಲ ಬಂದ್ರಿ ಹೇಳ್ತಾರೆ, ಇಂಟಿಮೇಷನ್ ಕೊಟ್ಟೈತಿ ಈಗಾಗಲೇ. ನೋಡ್ರಿ, ಪದೇ ಪದೇ ಹೇಳತ್ತು, ನಮ್ಮ ಪೊಲೀಸ್ ಇಲಾಖೆಯವರು SP ಅವ್ರ ಜೊತೆ ಮಾತಾಡ್ತಿರೋ ಯಾರ ಜೊತೆ ಮಾತಾಡ್ತಿರೋ ಗೊತ್ತಿಲ್ಲ. ತಕ್ಷಣ ಮೊದಲು ನಮಗ್ ಜಿಲ್ಲಾ ಉಸ್ತುವಾರಿ ಅವರ ತಕ್ಷಣ ಬರ್ತಕ್ಕಂತ ಕೆಲಸ ಮಾಡ್ರಿ. ಈಗ ಜನ ಇನ್ನ ಇದು ಲಕ್ಷ ಜನ ಸೇರುದನ, ಇದನ್ನ ನೋಡಿ ಮತ್ತೆ ಲಕ್ಷ ಜನ ಬರುದನ, ಹೌದಿಲ್ರಿ?